ಇವರು ಕೂಡ ದೇವ ಮಾನವನಂತೆ. ಹೀಗಾಗಿಯೇ ಇವರು ಹೋದಲ್ಲಿ ಸಾವಿರಾರು ಜನರು ಸೇರ್ತಾರೆ. ಪವಾಡ ಎನ್ನುವಂತೆ ಇದೇ ಮುತ್ಯ ಪ್ರತಿಷ್ಠಾಪಿಸಿದಂತಹ ಶಿವಲಿಂಗದಲ್ಲಿ ಕೂದಲು ಬೆಳೆಯೋದಕ್ಕೆ ಶುರುವಾಗಿದೆ ನೋಡಿ.
ಶಿವ ಶಿವ, ಇವರ ಒಂದೊಂದು ಲೀಲೆ ನೋಡ್ತಾ ಇದ್ರೆ ಮಾತೇ ಬರ್ತಾ ಇಲ್ಲ. ಇದನ್ನ ಕಣ್ಕಟ್ಟು ಅನ್ಬೇಕೋ, ಪವಾಡ ಅನ್ಬೇಕೋ ಅಥವಾ ಜನ ಮರಳೋ ಅನ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಉತ್ತರ ಕರ್ನಾಟಕದಲ್ಲಿ hawa mallinatha mutya ಅಂದ್ರೆ ಅವರ ಹವಾನೇ ಬೇರೆ ಲೆವೆಲ್ ಬಿಡಿ. ಇವರು ಒಂದು ಪೂಜೆ ಮಾಡ್ತಾರೆ ಅಂದ್ರೆ ಸಾವಿರಾರು ಜನ ಬರ್ತಾರೆ. ಇವರ ಆಶೀರ್ವಾದ ಸಿಗುತ್ತೆ ಅಂದ್ರೆ ಹತ್ತಾರು ದಿನ ಕಾಯ್ತಾರೆ. ಯಾಕಂದ್ರೆ ಇದೇ hawa mallinatha mutya ಬೇಡಿದ್ದನ್ನ ಕರುಣಿಸುವಂತ ಕಲಿಯುಗದ ದೈವ ಅಂತೆ. ಹೀಗಾಗಿನೇ ಭಕ್ತರು ಹೊತ್ತು ಮೆರೆಸ್ತಾ ಇರುವಂತದ್ದು. ಆದ್ರಿದು ಎಷ್ಟು ಸತ್ಯವೋ ಸುಳ್ಳೋ ಆ ಭಗವಂತನೇ ಬಲ್ಲ. ಆದ್ರೆ ಇವರು ಹೇಳಿದ್ದು ಮಾತ್ರ ನಿಜ ಆಗಿದೆ ಅಂತ ಕಲಬುರಗಿ ತಾಲೂಕಿನ ಕಡಣಿ ಗ್ರಾಮಸ್ಥರು ಸಾರಿ ಸಾರಿ ಹೇಳ್ತಿದ್ದಾರೆ. ಹವಾ ಸ್ವಾಮೀಜಿ ಭವಿಷ್ಯ ನುಡಿದ ಎರಡು ದಿನಕ್ಕೆ ಶಿವಲಿಂಗದ ಮೇಲೆ ಕೂದಲುಗಳು ಬೆಳೆಯೋದಕ್ಕೆ ಶುರುವಾಗಿವೆ ಅಂತೆ. ಹವಾ ಸ್ವಾಮೀಜಿ ಭವಿಷ್ಯ ನುಡಿದ ಎರಡು ದಿನಕ್ಕೆ ವಿಸ್ಮಯ. ಶಿವಲಿಂಗದ ಸರ್ಪದ ಹೆಡೆ ಮೇಲೆ ಮೂಡಿವೆ ಕೂದಲು. ಉತ್ತರ ಕರ್ನಾಟಕದಲ್ಲಿ ಈ ಹವಾ ಸ್ವಾಮೀಜಿಯನ್ನ ಪ್ರತ್ಯಕ್ಷ ದೈವ ಅಂತಾನೆ ಎಲ್ಲರೂ ಕೂಡ ನಂಬ್ತಾರೆ. ಅದರಲ್ಲೂ ಶಿವಲಿಂಗ ಪ್ರತಿಷ್ಠಾಪನೆ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ. ಹೀಗಾಗಿನೇ ನಾನಾ ರಾಜ್ಯಗಳಲ್ಲೂ ಹಲವಾರು ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಒಂದು ವರ್ಷದ ಹಿಂದೆ ಕಡಣಿ ಗ್ರಾಮಸ್ಥರು ಇದೇ ಹವಾ ಸ್ವಾಮೀಜಿ ಕರೆಸಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿಸಿದ್ರು. ಇದೀಗ ಒಂದು ವರ್ಷ ಆಗ್ತಾ ಬರ್ತಾ ಇರೋದ್ರಿಂದ ಮತ್ತೊಮ್ಮೆ ನಮ್ಮ ಊರಿಗೆ ಬನ್ನಿ ಅಂತ ಆಹ್ವಾನವನ್ನ ಕೊಡೋದಕ್ಕೆ ಹೋಗಿದ್ರಂತೆ. ಆಗ ಭವಿಷ್ಯವೊಂದನ್ನ ನುಡಿದಿದ್ರಂತೆ. ನಿಮ್ಮ ಊರಲ್ಲೊಂದು ಪವಾಡ ನಡೆಯುತ್ತೆ, ನೀವೇ ನನ್ನನ್ನ ಅದ್ದೂರಿಯಾಗಿ ಸ್ವಾಗತ ಕೋರ್ತೀರಿ ಅಂತ ಹೇಳಿದ್ರಂತೆ. ಈಗ ಸ್ವಾಮೀಜಿ ಹೇಳಿದಂತನೇ ಶಿವಲಿಂಗದ ಮೇಲೆ ಕೂದಲು ಬೆಳೀತಾ ಇದ್ದಾವೆ ಅಂತ ಸುತ್ತಮುತ್ತ ಗ್ರಾಮಸ್ಥರು ಹಾಡಿ ಹೊಗಳ್ತಾ ಇದ್ದಾರೆ.
Hawa mallinath ಮುತ್ಯವ್ರು ಬಂದು ಇಲ್ಲಿ ಸರ್ಕಾರಿ ಬೀಳದಾಗ ಲಿಂಗ ಸ್ಥಾಪನೆ ಮಾಡ್ಯಾರ ರೀ. ಆ ಲಿಂಗ ಸ್ಥಾಪನೆ ಆದ್ಮ್ಯಾಗ ನಾಗರ ತಗ ಮಾಡ್ಯಾರ ರೀ. ಈಗ ಅಲ್ಲಿ ಕೂದಲು ಬಂದವ್ರಿ, ನಾವೆಲ್ಲರೂ ನೋಡಿದೇವ್ರಿ. ನಮ್ಗೆ ಆರಾಮ ಇದ್ದಿಲ್ಲ, ಇಲ್ಲಿ ನಡ್ಕೊಳ್ಕತ್ ಮೂಲಕ ಆರಾಮ ಪೂರಾ ಆರಾಮ ಆಗ್ಯದ ರೀ. ಮತ್ತು ಇನ್ನೂ ಹೆಚ್ಚಿಗೆ ಬೆಳಿಬೇಕಂತ ನಮ್ಮ ಉದ್ದೇಶ ಅದ ರೀ.
ಯಾವಾಗ ಶಿವಲಿಂಗದ ಮೇಲೆ ಕೂದಲು ಬೆಳೆದಿವೆ ಅನ್ನುವಂಥದ್ದು ಗೊತ್ತಾಯ್ತು, ನಿತ್ಯವೂ ನೂರಾರು ಜನ ಬರ್ತಿದ್ದಾರೆ. ಕಣ್ಮುಂದೆನೇ ಇರುವಂತ ಪವಾಡ ಕಂಡು ಮೂಕ ವಿಸ್ಮಿತರಾಗಿದ್ದಾರೆ. ನಿಜಕ್ಕೂ ಇದು ದೇವರ ಪವಾಡನ, hawa mallinatha mutya ಹೇಳಿದಂತನೇ ಆಗಿದೆ ಅಂತಿದ್ದಾರೆ.
ಇವತ್ತಿನ ದಿವಸ ಒಂದು ಆಶ್ಚರ್ಯ ಘಟನೆ ನಮ್ಮೆಲ್ಲ ಭಕ್ತರಿಗೆ ಆಗಿದೆ. ಏನಂದ್ರೆ, ಇವತ್ತು ಬೆಳಗ್ಗೆ ನಾಲ್ಕೈದು ಜನ ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಮಾಡಕ್ಕೆ ಹುಡುಗರು ಬಂದಿದ್ದರು. ಬಂದು ಪೂಜಾ ಲಿಂಗ ತೊಳಿಬೇಕಲ್ರಿ, ಲಿಂಗ ತೊಳೆದು ಪೂಜೆ ಮಾಡೋ ಟೈಮಿಗೆ ಅಲ್ಲಿ ಸೂಕ್ಷ್ಮವಾಗಿ ನೋಡಿದಾಗೆ ನಾಗರ ಹೆಡೆ ಒಂದು ಸರ್ಪದ ರೂಪದಲ್ಲಿ ಒಂದು ದೃಷ್ಟಿ ಇದೆ ಆ ಲಿಂಗದ ಮೇಲೆ. ಅದರಲ್ಲಿ ಒಂದು ಇಂಚಿನಷ್ಟು ಉದ್ದದ ಕೂಗಲು ಬೆಳೆದ್ಬಿಟ್ಟಿದೆ.
ಒಟ್ನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಗೊತ್ತಿಲ್ಲ, ಆದ್ರೆ ಶಿವಲಿಂಗದ ಮೇಲೆ ಕೂದಲು ಇರೋದಂತೂ ಸತ್ಯ. Arun Kumar Kadam, news eighteen, Kalaburagi.